Hello everyone, welcome back to Manassu Kannada vlogs. ಪುಷ್ಯ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ಬನದ ಹುಣ್ಣಿಮೆಯ ದಿನದಿಂದಲೇ ಮಾಘ ಸ್ನಾನವು ಪ್ರಾರಂಭವಾಗುತ್ತದೆ. ಮಾಘ ಸ್ನಾನವೆಂದರೆ ಪವಿತ್ರ ಕ್ಷೇತ್ರಗಳಲ್ಲಿರುವ ಜಲಮೂಲಗಳಲ್ಲಿ ಮಾಡುವ ಪವಿತ್ರ ಸ್ನಾನ. ಸರ್ವಶ್ರೇಷ್ಠವಾದ ಕಾರ್ತಿಕ ಮಾಸಕ್ಕಿಂತಲೂ ಲಕ್ಷಪಟ್ಟು ಶ್ರೇಷ್ಠವಾದ ಮಾಸವೆಂದರೆ magha masa. ಹಾಗೂ ಈ ಮಾಘ ಮಾಸದಲ್ಲಿ ಮಾಡುವಂತಹ ಪವಿತ್ರ Magha snana. ದೇವಾದಿ ದೇವತೆಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಆದಿತ್ಯಾದಿ ದೇವತೆಗಳು ಈ ಮಾಘ ಮಾಸದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನ ಮಾಡುತ್ತಾರೆ, ಅಂದರೆ ಮಾಘ ಸ್ನಾನವನ್ನು ಮಾಡುತ್ತಾರೆ. ಹಾಗಾಗಿನೇ ಮಾಘ ಸ್ನಾನವನ್ನು ಮಾಡಿದರೆ ಪಾಪಕರ್ಮಗಳು ನಿವಾರಣೆಯಾಗುವುದು ಎಂಬ ನಂಬಿಕೆ ಇದೆ. ಈ ಮಾಘ ಮಾಸವು ಪುಷ್ಯ ಹುಣ್ಣಿಮೆಯಂದು ಆರಂಭವಾಗಿ ಮಾಘ ಹುಣ್ಣಿಮೆಯಂದು ಮುಕ್ತಾಯವಾಗುತ್ತದೆ. ಅಂದರೆ ಈ ಬಾರಿ 2024ರಲ್ಲಿ ಮಾಘ ಸ್ನಾನವು ಜನವರಿ 25ನೇ ತಾರೀಕು ಗುರುವಾರ ಹುಣ್ಣಿಮೆಯಂದು ಪ್ರಾರಂಭವಾಗಿ ಫೆಬ್ರವರಿ 24ನೇ ತಾರೀಕು ಶನಿವಾರ ಮಾಘ ಹುಣ್ಣಿಮೆಗೆ ಅಂತ್ಯವಾಗುತ್ತದೆ. ಈ ಮಾಘ ಸ್ನಾನದ ವಿಶೇಷತೆ ಏನೆಂದರೆ ಈ ಸಮಯದಲ್ಲಿ ಪ್ರತಿಯೊಂದು ಪ್ರಾಕೃತಿಕ ಜಲಮೂಲಗಳು ಕೂಡ ಗಂಗೆಯಂತೆಯೇ ಪವಿತ್ರವಾಗಿರುತ್ತವೆ. ಈ ಮಾಘ ಸ್ನಾನಕ್ಕಾಗಿ ಉತ್ತರ ಭಾರತದ ಪ್ರಯಾಗ ಆಗಿರ್ಬೋದು, ವಾರಣಾಸಿ, ನೈಮಿಷಾರಣ್ಯ, ಹರಿದ್ವಾರ ಹಾಗೂ ನಾಸಿಕ್, ಗುಜರಾತಿನ ಪುಷ್ಕರ ಸರೋವರವು ಮಾಘ ಸ್ನಾನಕ್ಕೆ ಅತ್ಯಂತ ಜನಪ್ರಿಯವಾಗಿದೆ. ಹಾಗೆಯೇ ಕನ್ಯಾಕುಮಾರಿ, ರಾಮೇಶ್ವರಂನಲ್ಲಿ ನಾವು ಈ ಮಾಘ ಸ್ನಾನವನ್ನು ಮಾಡಿದರೆ ಕೋಟಿ ಪುಣ್ಯ ಬರುವುದು ಎಂಬ ನಂಬಿಕೆ ಇದೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾವೇರಿ, ತುಂಗಭದ್ರಾ, ಕೃಷ್ಣ ಇನ್ನು ಹಲವಾರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೂ ಕೂಡ ಪುಣ್ಯ ಸಂಪಾದನೆ ಮಾಡಬಹುದು ಎಂಬ ನಂಬಿಕೆ. ಸಾಧ್ಯವಾದರೆ ಈ ಮಾಘ ಮಾಸದಲ್ಲಿ ಒಂದು ದಿನವಾದರೂ ಕೂಡ ಮಾಘ ಸ್ನಾನವನ್ನು ಮಾಡಿದರೆ ಒಳ್ಳೆಯದು. ಈ ಮಾಘ ಸ್ನಾನವನ್ನು ಸೂರ್ಯೋದಯಕ್ಕೆ ಮುನ್ನ ಮಾಡಿದರೆ ತುಂಬಾನೇ ಒಳ್ಳೆಯದು. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿಯೇ ಮಾಘ ಸ್ನಾನವನ್ನು ಮಾಡಬೇಕು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಅಂದರೆ ನಸುಕಿನ ಜಾವ ಒಂದು 3:30ರಿಂದ 4 ಗಂಟೆಯ ಒಳಗೆ ಈ ಮಾಘ ಸ್ನಾನವನ್ನು ಮಾಡುವುದರಿಂದ ಎಲ್ಲ ಪಾಪಗಳು ನಿವಾರಣೆಯಾಗುವುದು ಎಂದು ಹೇಳಲಾಗುತ್ತದೆ. ಪವಿತ್ರ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಲು ಪ್ರತಿಯೊಬ್ಬರಿಗೂ ಕೂಡ ಸಾಧ್ಯವಾಗೋದಿಲ್ಲ. ಅಂತಹವರು ನಿಮ್ಮ ಮನೆಯ ಹತ್ತಿರವಿರುವಂತಹ ನದಿ, ಸರೋವರ ಆಗಿರ್ಬೋದು, ಬಾವಿ ಆಗಿರ್ಬೋದು, ಮುಂತಾದ ಯಾವುದೇ ಒಂದು ಪ್ರಾಕೃತಿಕ ಜಲಮೂಲಗಳಲ್ಲೂ ಕೂಡ ನೀವು ಸ್ನಾನವನ್ನು ಮಾಡಬಹುದು. ಮಾಘ ಸ್ನಾನವನ್ನು ಮಾಡಿದ ನಂತರ ಸೂರ್ಯದೇವರಿಗೆ ತಪ್ಪದೆ ಅರ್ಘ್ಯವನ್ನ ನೀಡಬೇಕು. ಮಾಘ ಸ್ನಾನವನ್ನು ನಾವು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಮಾಡಬೇಕು. ಆದರೆ ಸೂರ್ಯದೇವರಿಗೆ ಅರ್ಘ್ಯವನ್ನ ಸೂರ್ಯ ಉದಯದ ಸಮಯದಲ್ಲಿ ಮಾಡಬೇಕು. ಅಂದರೆ 6ರಿಂದ 6:30 ಒಳಗೆ ನಾವು ಸೂರ್ಯದೇವರಿಗೆ ಸೂರ್ಯ ಉದಯ ಆದ ನಂತರ ಅರ್ಘ್ಯವನ್ನ ನೀಡಬೇಕು. ಸೂರ್ಯದೇವರಿಗೆ ಅರ್ಘ್ಯವನ್ನ ನೀಡುವುದು ಅಂದರೆ ನಮ್ಮ ಅಂಗೈಗಳಲ್ಲಿ ನೀರನ್ನು ತೆಗೆದುಕೊಂಡು ಅಥವಾ ಒಂದು ತಾಮ್ರದ ಚೊಂಬಿನಲ್ಲಿ ಶುದ್ಧವಾದ ನೀರನ್ನು ತೆಗೆದುಕೊಂಡು ಸೂರ್ಯ ಉದಯಿಸುವ ಕಡೆಗೆ ಮುಖ ಮಾಡಿ ನಿಂತು ಸೂರ್ಯದೇವರಿಗೆ ಆ ನೀರನ್ನು ಅರ್ಪಿಸುವುದು.
Magha masada ನಸುಕಿನಲ್ಲಿ ಸ್ನಾನವನ್ನು ಮಾಡಿ ಇಡೀ ಜಗತ್ತಿಗೆ ಪ್ರಕಾಶವನ್ನು ನೀಡುವ ಭಗವಾನ್ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡುವುದು ಅತ್ಯಂತ ಪವಿತ್ರವಾದ ಕೆಲಸ. ಅದರಿಂದ ನಮಗೆ ಆರೋಗ್ಯ ಭಾಗ್ಯವೂ ಕೂಡ ಹೆಚ್ಚಾಗುತ್ತದೆ. ಜೊತೆಗೆ ಪಾಪಗಳಿಂದ ಮುಕ್ತಿ ಪಡೆಯಲು ಪರಮ ದಯಾವಂತ ಜಗದೀಶ್ವರನ ಕೃಪೆಯನ್ನು ಸಂಪಾದಿಸಲು ಈ ಕೆಲಸವು ಅತ್ಯಂತ ಉಪಯುಕ್ತವಾಗಿದೆ. ಮಾಘ ಸ್ನಾನವನ್ನು ಮಾಡಿ ಸೂರ್ಯ ಮಂತ್ರವನ್ನು ನಾವು ಉಚ್ಚರಿಸುತ್ತಾ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಇನ್ನು ಈ ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ಎಷ್ಟು ಶ್ರೇಷ್ಠತೆ ಇದೆಯೋ ಅದೇ ರೀತಿಯಾಗಿ ದಾನಕ್ಕೂ ಕೂಡ ಅಷ್ಟೇ ಮಹತ್ವವಿದೆ. ಈ ಮಾಘ ಮಾಸದಲ್ಲಿ ಬ್ರಾಹ್ಮಣರಿಗೆ ಎಳ್ಳಿನ ದಾನವನ್ನು ನೀಡುತ್ತಾರೋ ಅವರಿಗೆ ಎಲ್ಲ ಜಂತುಗಳಿಂದ ತುಂಬಿದ ನರಕ ದರ್ಶನ ಆಗುವುದಿಲ್ಲವಂತೆ. ಹಾಗೆಯೇ ನಮ್ಮ ಶಕ್ತಿಗೆ ಅನುಸಾರವಾಗಿ ಬೆಲ್ಲ, ಹಾಗೆಯೇ ಉಣ್ಣೆಯ ಬಟ್ಟೆಗಳು, ಚಪ್ಪಲಿ, ಬೆಡ್ಶೀಟ್ ಈ ಥರ ಚಳಿಯಿಂದ ರಕ್ಷಿಸುವ ಯಾವುದೇ ವಸ್ತುಗಳನ್ನು ಕೂಡ ದಾನ ಮಾಡಬೇಕು. ಅದರಿಂದ ಮಾಧವನ ಶ್ರೀ ವಿಷ್ಣುವಿನ ಪ್ರೀತಿ ಮತ್ತು ಕೃಪೆಯನ್ನು ಪಡೆದುಕೊಳ್ಳಬಹುದು. ಈ ಮಾಘ ಸ್ನಾನದಿಂದ ಆಧ್ಯಾತ್ಮಿಕ ಶಕ್ತಿ ಪ್ರಾಪ್ತಿಯಾಗುವುದರ ಜೊತೆಗೆ ಆರೋಗ್ಯವಂತ ಶರೀರವನ್ನು ಪಡೆಯಬಹುದು. ಯಾರು ಈ ಮಾಘ ಸ್ನಾನವನ್ನು ಮಾಡಿ, ವ್ರತವನ್ನು ಮಾಡಿ, ಶಂಖಚಕ್ರದ ರಂಗೋಲಿಯನ್ನು ಬಿಡಿಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ ವಿಷ್ಣುವಿನ ಪೂಜೆಯನ್ನು ಮಾಡುತ್ತಾರೋ ಅವರಿಗೆ ಯಾವ ಜನ್ಮದಲ್ಲೂ ಕೂಡ ದಾರಿದ್ರ್ಯ ಅನ್ನೋದು ಬರುವುದಿಲ್ಲವೆಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಇದೆ. ಈ ಮಾಘ ಸ್ನಾನಕ್ಕೆ ವೈಜ್ಞಾನಿಕ ಕಾರಣವೂ ಇದೆ. magha masa ಪ್ರಾರಂಭವಾಗೋದಕ್ಕಿಂತ ಮುಂಚಿನ ತಿಂಗಳುಗಳಲ್ಲಿ ಹೆಚ್ಚಾಗಿ ಶೀತ ವಾತಾವರಣ ಇರುತ್ತೆ. ಹಾಗೆಯೇ ಸೂರ್ಯನ ಶಾಖವೂ ಕೂಡ ಇರುವುದಿಲ್ಲ. ಇದರಿಂದ ದೇಹವು ದುರ್ಬಲಗೊಂಡಿರುತ್ತದೆ. ಮಾಘ ಮಾಸದಲ್ಲಿ ಸೂರ್ಯನ ಕಿರಣಗಳು ಹೆಚ್ಚು ಶಾಖವನ್ನು ನೀಡುವುದರೊಂದಿಗೆ ನೀರಿನ ಒಳಗೆ ಇರುವಂತಹ ಬ್ಯಾಕ್ಟೀರಿಯಾವನ್ನು ಕೂಡ ನಾಶ ಮಾಡುತ್ತದೆ. ಹೀಗಾಗಿ ನಾವು ನದಿ ಸ್ನಾನವನ್ನು ಮಾಡುವುದರಿಂದ ನಮ್ಮ ದೇಹವು ಕೂಡ ಆಕ್ಟಿವ್ ಆಗಿ ಇರುತ್ತದೆ. ಬಾಹ್ಯ ದೇಹವು ನಮ್ಮನ್ನು ಪುನಶ್ಚೇತನಗೊಳಿಸುತ್ತದಂತೆ. ಹಾಗಾಗಿ ಈ ಮಾಘ ಮಾಸದಲ್ಲಿ ತಪ್ಪದೇ ಮಾಘ ಸ್ನಾನವನ್ನು ಮಾಡಿ, ಅದರಲ್ಲೂ ಒಂದು ದಿನವಾದರೂ ಮಾಘ ಸ್ನಾನವನ್ನು ಮಾಡಿ. ಮಾಘ ಸ್ನಾನ ಎಂದರೆ ಪವಿತ್ರ ನದಿಗಳಲ್ಲಿ ಮಾಡುವ ಸ್ನಾನ. ಎಲ್ಲರಿಗೂ ಕೂಡ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದಕ್ಕೆ ಆಗಲ್ಲ ಅಂಥವರು ನಿಮ್ಮ ಮನೆಯ ಹತ್ತಿರ ಇರುವಂಥ ಬಾವಿ, ಕೊಳಗಳಲ್ಲೂ ಕೂಡ ನೀವು ಸ್ನಾನವನ್ನು ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ಮಾಘ ಸ್ನಾನದ ವಿಶೇಷತೆ ಹಾಗೂ ಮಾಘ ಸ್ನಾನವು ಈ ಬಾರಿ ಎಂದು ಪ್ರಾರಂಭವಾಗಿ ಎಂದು ಅಂತ್ಯವಾಗುತ್ತದೆ ಎಂಬುದನ್ನು ತಿಳಿಸಿದ್ದೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.